ನಮ್ಮೆಲ್ಲರ ಪಾಲಿನ ಹೊಸ ವರ್ಷ ಯುಗಾದಿ ಹಬ್ಬ. ಹೊಸ ಯುಗದ ಆರಂಭವಾಗ್ತಾ ಇರುವಂಥ ಈ ಶುಭ ದಿನದಂದು ನಾವೆಲ್ಲರೂ ಸರಳವಾಗಿ ಯಾವ ರೀತಿ ಯುಗಾದಿ ಹಬ್ಬವನ್ನು ಸಾಂಪ್ರದಾಯಿಕ ರೀತಿಯಲ್ಲಿ ಆಚರಣೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯುಗಾದಿ ಹಬ್ಬಕ್ಕೂ ಮೊದಲೇ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ದೇವ್ರ ಮನೆ ಹಾಗೆ ದೇವ್ರ ಸಾಮಗ್ರಿಗಳನ್ನು ಸ್ವಚ್ಛ ಮಾಡಿ ಇಟ್ಕೊಬೇಕು. ಯುಗಾದಿ ಹಬ್ಬದ ದಿವಸ ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಗುಡಿಸಿ ಒರೆಸಿ ಮನೆ ಮುಂದೆ ಸುಂದರವಾಗಿರುವಂಥ ರಂಗೋಲಿಯನ್ನು ಹಾಕಿ ಬಣ್ಣಗಳಿಂದ ಆ ರಂಗೋಲಿಯನ್ನು ಅಲಂಕಾರ ಮಾಡಬೇಕು. ನಾನಿವತ್ತು ಯುಗಾದಿ ಹಬ್ಬದ ಪ್ರತೀಕವಾಗಿ ತೋರಣ ಹಾಗೆ ಕಳಸದ ರಂಗೋಲಿಯನ್ನು ಹಾಕಿ ಬಣ್ಣದಿಂದ ಅಲಂಕಾರ ಮಾಡಿದ್ದೀನಿ. ಇನ್ನು ಯಾವುದೇ ಪೂಜೆ ವ್ರತ ಏನೇ ಇದ್ರೂ ಕೂಡ ಮೊದಲು ಹೊಸ್ತಿಲು ಪೂಜೆ, ತುಳಸಿ ಪೂಜೆ ಮುಗಿಸಿನೇ ಮನೆ ದೇವರ ಪೂಜೆ, ಇಷ್ಟ ದೇವರ ಪೂಜೆಯನ್ನು ನೆರವೇರಿಸಬೇಕು. ಹಾಗಾಗಿ ಮೊದಲು ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಮಾಡಿ ಮನೆ ಒಳಗಡೆ ಬರಬೇಕು. ಇನ್ನು ಯುಗಾದಿ ಹಬ್ಬ ಅಂತಂದ್ರೇ ತೋರಣ ಅಲ್ವಾ? ಹಾಗಾಗಿ ನಿಮ್ಮ ಮನೆಯ ಮುಖ್ಯ ದ್ವಾರ ಅಂದರೆ ಸಿಂಹದ್ವಾರ ಹಾಗೆ ದೇವರ ಮನೆ ಬಾಗಿಲಿಗೂ ಕೂಡ ತೋರಣವನ್ನು ಕಟ್ಟಿ ಬೇವಿನ ಸೊಪ್ಪನ್ನು ಸಿಕ್ಕಿಸಿ ಅನಂತರ ಹೂಗಳನ್ನು ಹಾಕಿ ಅಲಂಕಾರ ಮಾಡಿ ದೇವರ ಮನೆಯಲ್ಲೂ ಕೂಡ ದೇವ್ರ ಮನೆಯಲ್ಲಿರುವಂಥ ಎಲ್ಲ ಫೋಟೋಗಳಿಗೆ ಅರ್ಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಸುಂದರವಾಗಿ ಅಲಂಕಾರವನ್ನು ಮಾಡಬೇಕಾಗತ್ತೆ. ಇನ್ನು ಯುಗಾದಿ ಹಬ್ಬದ ದಿನ ವಿಶೇಷವಾಗಿ ಎಣ್ಣೆ ಸ್ನಾನವನ್ನು ಮಾಡಬೇಕು, ಹೊಸ ಬಟ್ಟೆಗಳನ್ನೇ ಧರಿಸಬೇಕು, ಪಂಚಾಂಗ ಶ್ರವಣವನ್ನು ಮಾಡಬೇಕು ಅಥವಾ ಓದಬೇಕು, ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಬೇಕು, ನಮ್ಮ ಪೂರ್ವಜರ ಸ್ಮರಣೆಯನ್ನು ಮಾಡ್ತಾ ಬೇವು ಬೆಲ್ಲವನ್ನು ಪ್ರತಿಯೊಬ್ಬರಿಗೂ ಹಂಚಿ ಈ ಜೀವನದಲ್ಲಿ ಸುಖ ಹಾಗೆ ದುಃಖ ಎರಡೂ ಸಮನಾಗಿರಲಿ ಅಂತ ಕೇಳ್ಕೊಳ್ಬೇಕು. ನಾನು ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಫೋಟೋಗಳಿಗೆ ಅರ್ಶಿನ ಕುಂಕುಮ ಇಟ್ಟು ಹಾಗೆ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದೀನಿ. ಬೇವಿನ ಸೊಪ್ಪು, ಮಾವಿನ ಸೊಪ್ಪನ್ನು ಕೂಡ ಸಿಕ್ಸಿದ್ದೀನಿ. ಇವಾಗ ಎಲ್ಲ ಪೂಜಾ ಸಾಮಗ್ರಿಗಳಿಗೂ ಕೂಡ ಅರ್ಶಿನ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆಗೆ ಬಳಸುವಂಥ ದೀಪಗಳಿಗೆಲ್ಲದಕ್ಕೂ ಕೂಡ ಬತ್ತಿಯನ್ನು ಹಾಕಿ ಇಡ್ತಾ ಇದ್ದೀನಿ. ಇವಾಗ ಕಳಸ ಸ್ಥಾಪನೆಯನ್ನು ಮಾಡಬೇಕು. ಕಳಸವನ್ನು ನೀವು ಕಾಯಿ ಕಳಸ ಇಡೋದಾದರೆ ಕಾಯಿ ಕಳಸವನ್ನು ಇಡ್ಬೋದು, ಅಥವಾ ಎಲೆ ಕಳಸವನ್ನು ಇಡ್ತೀರಾ ಅಂತಂದರೆ ಅದನ್ನೇ ಇಡ್ಬೋದು.
ನಿಮ್ಮ ಪದ್ಧತಿಗೆ ಅನುಸಾರವಾಗಿ ನಿಮ್ಮ ಪೂರ್ವಿಕರು ಯಾವ ರೀತಿ ನಡೆಸ್ಕೊಂಡು ಬಂದಿದ್ದಾರೋ ಅದೇ ರೀತಿ ಮಾಡೋದು ತುಂಬ ಒಳ್ಳೆಯದು. ಇಲ್ಲಿ ದೇವರ ಮುಂದೆ ಒಂದು ಪೀಠವನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಒಂದು ಕಾಯಿನನ್ನು, ಬೆಳ್ಳಿ ನಾಣ್ಯವನ್ನು ಇಟ್ಕೊಂಡಿದ್ದೀನಿ. ಅದರ ಮೇಲೆ ನಾವು ಮನೆಯಲ್ಲಿ ಪ್ರತಿನಿತ್ಯ ಇಡುವಂತಹ ಎಲೆ ಕಳಸದ ಒಂದು ಕಳಸದ ಬಿಂದಿಗೆಯನ್ನು ಇಟ್ಟು ಅದರೊಳಗಡೆ ಶುದ್ಧವಾಗಿರುವಂತಹ ನೀರನ್ನು ಹಾಕ್ತಾ ಇದ್ದೀನಿ. ಆ ನೀರಿಗೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ಗಂಗೆಯನ್ನು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ಐದು ವೀಳ್ಯದೆಲೆಯನ್ನು ಇಟ್ಟು ಆ ಕಳಸವನ್ನು ಅಲಂಕಾರ ಮಾಡಬೇಕು. ಕಳಸದ ಒಳಗಡೆ ಇಟ್ಟಿರುವಂಥ ಎಲೆಗಳಿಗೂ ಕೂಡ ಅರಿಶಿನ ಕುಂಕುಮವನ್ನು ಇಡಬೇಕು. ಹಾಗೆ ಹೂವನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕಾಗತ್ತೆ. ಯುಗಾದಿ ಹಬ್ಬದ ದಿವಸ ಕೆಲವೊಬ್ಬರ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡುವಂತಹ ಪದ್ಧತಿ ಇರುತ್ತೆ. ಅಂಥವರು ಲಕ್ಷ್ಮೀ ಪೂಜೆಯನ್ನು, ಲಕ್ಷ್ಮೀ ಕಳಸವನ್ನು ಸ್ಥಾಪನೆ ಮಾಡಿ ಮಾಡ್ಬೋದು. ಇವಾಗ ಕಳಸದ ಎರಡು ಬದಿಯಲ್ಲೂ ಕೂಡ ದೀಪಗಳನ್ನು ಇಟ್ಕೊಂಡು ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇನ್ನು ಯುಗಾದಿ ಹಬ್ಬದ ದಿವಸ ಧಾನ್ಯ ಲಕ್ಷ್ಮೀ ಪೂಜೆಯನ್ನು ಮಾಡೋದು ಬಹಳನೇ ವಿಶೇಷ. ಅಂದರೆ ಯುಗಾದಿ ಹಬ್ಬದ ದಿವಸ ಹೊಸದಾಗಿ ಉಪ್ಪು, ಬೇಳೆ, ಬೆಲ್ಲ, ಅಕ್ಕಿಯನ್ನು ತೊಗೊಂಡು ಬಂದು ಅವುಗಳನ್ನು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಆ ರೀತಿ ಮಾಡೋದಕ್ಕಾಗದೇ ಇದ್ದಂಥವ್ರು ಈ ರೀತಿ ಲಕ್ಷ್ಮೀ ಸೇರಲ್ಲಿ ಅಕ್ಕಿಯನ್ನು ತುಂಬಿಸಿ, ಲಕ್ಷ್ಮೀ ಸೇರು ಇಲ್ಲದೇ ಇದ್ದರೂ ಪರವಾಗಿಲ್ಲ, ಒಂದು ಮಾಮೂಲಿ ನೀವು ಅಕ್ಕಿ ಅಳಿಯುವಂಥ ಸೇರು, ಪಾವು, ಚಟಾಕು ಇರುತ್ತಲ್ಲ, ಅದರಲ್ಲೇ ಅಕ್ಕಿ ತುಂಬಿಸಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ವರ್ಷದಲ್ಲಿ ವರ್ಷವಿಡೀ ಪೂರ್ತಿ ನಿಮಗೆ ಧನಧಾನ್ಯದ ಕೊರತೆ ಅನ್ನೋದು ಕಾಡೋದಿಲ್ಲ. ನಮ್ಮ ಮನೆಯಲ್ಲಿರುವಂಥ ಲಕ್ಷ್ಮೀ ಸೇರನ್ನು ಕಳಸದ ಮುಂದೆ ಇಟ್ಕೊಂಡಿದ್ದೀನಿ. ಹಾಗೆ ದೀಪಗಳಿಗೂ ಲಕ್ಷ್ಮೀ ಸೇರಿಗೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಈ ಪೀಠದ ಮುಂದೆಯೇ ನಮ್ಮ ಮನೆಯಲ್ಲಿರುವಂಥ ಎಲ್ಲ ವಿಗ್ರಹಗಳ ಅಭಿಷೇಕವನ್ನು ಮಾಡಿ ಅನಂತರ ಆ ವಿಗ್ರಹಗಳನ್ನು ಜೋಡಿಸಿಟ್ಟು ವಿಗ್ರಹಗಳಿಗೂ ಕೂಡ ಅರ್ಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಹಾಗೆ ಕಳಸದ ಎರಡೂ ಬದಿಯಲ್ಲೂ ಕೂಡ ಗಜಗಳನ್ನು ಏರ್ಪಾಡು ಮಾಡ್ಕೊಂಡಿದ್ದೀನಿ. ಇನ್ನು ದೇವರ ಬಲಭಾಗದಲ್ಲಿ ಕಾಮಾಕ್ಷಿ ದೀಪವನ್ನು ಏರ್ಪಾಡು ಮಾಡಿಕೊಳ್ಳೋದಕ್ಕೆ ಒಂದು ತಟ್ಟೆಯನ್ನು ಇಟ್ಕೊಂಡು ತಟ್ಟೆಯ ಒಳಗಡೆ ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡಿರುವಂಥ ಕಾಮಾಕ್ಷಿ ದೀಪವನ್ನು ಇಟ್ಕೊಂಡಿದ್ದೀನಿ. ಈ ಕಾಮಾಕ್ಷಿ ದೀಪಕ್ಕೆ ಎಣ್ಣೆ ಬತ್ತಿಯನ್ನು ಹಾಕಿ ಹಾಗೆ ಹೂಗಳಿಂದ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಇನ್ನು ಯುಗಾದಿ ಹಬ್ಬದ ದಿವಸ ದೇವರ ನೈವೇದ್ಯಕ್ಕೆ ಏನೇನು ಮಾಡ್ಬೋದು ಅಂತ ಕೇಳೋದಾದರೆ, ಮುಖ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹೋಳಿಗೆಯನ್ನು ತಯಾರು ಮಾಡ್ತಾರೆ. ಯುಗಾದಿ ಹಬ್ಬದ ದಿವಸ ಹೋಳಿಗೆಯನ್ನು ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ಹೋಳಿಗೆ ಮಾಡೋಷ್ಟು ಸಮಯ ಇಲ್ಲ, ಅಷ್ಟೊಂದು ನಾವು ಶಕ್ತರಲ್ಲ ಅಂತ ಅನ್ನೋರು ಪಾಯಸ, ಪೊಂಗಲನ್ನು ಕೂಡ ಮಾಡಿಟ್ಟು ನೈವೇದ್ಯ ಮಾಡ್ಬೋದು. ಅದಕ್ಕಿಂತ ಹೆಚ್ಚಾಗಿ ಆವತ್ತಿನ ದಿವಸ ಮಾಡಬೇಕಾಗಿರುವಂಥದ್ದು ಮಾವಿನಕಾಯಿ ಚಿತ್ರಾನ್ನ ಹಾಗೆ ಯುಗಾದಿ ಪಚಡಿ. ಯುಗಾದಿ ಪಚಡಿ ಅಂತ ಅಂದರೆ ಅದರಲ್ಲಿ ಐದು ರೀತಿಯಾದಂತಹ ರುಚಿಗಳನ್ನು ಹಾಕಿ ಮಾಡುವಂಥದ್ದು.
ನೀರಿಗೆ ಹುಣಸೆ ಹಣ್ಣಿನ ರಸ, ಬೆಲ್ಲ, ಉಪ್ಪು, ಮೆಣಸಿನ ಪುಡಿ ಅಥವಾ ಖಾರದ ಪುಡಿ, ಮಾವಿನಕಾಯಿ ಹೋಳುಗಳು, ಹಾಗೆ ಬೇವಿನ ಸೊಪ್ಪು ಅಥವಾ ಬೇವಿನ ಹೂಗಳು ಸಿಗುತ್ತಲ್ಲ ಅದನ್ನು ಹಾಕಿ ಉಪ್ಪು, ಖಾರ, ಹುಳಿ, ಕಹಿ, ಸಿಹಿ ಈ ಐದು ರುಚಿಗಳು ಅದರಲ್ಲಿ ಬರೋ ಹಾಗೆ ಮಾಡಿ ಅದನ್ನು ಯುಗಾದಿ ಪಚಡಿ ಅಂತ ದೇವರಿಗೆ ನೈವೇದ್ಯವನ್ನು ಇಟ್ಟು ಪೂಜೆ ಎಲ್ಲ ಆದ ನಂತರ ಮನೆ ಮಂದಿ ಎಲ್ಲ ಅದನ್ನು ಸೇವನೆ ಮಾಡಬೇಕು ಪ್ರಸಾದದ ರೀತಿಯಲ್ಲಿ. ಇನ್ನು ಅದನ್ನು ಬಿಟ್ಟು ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡ್ಬೋದು, ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡ್ಬೋದು. ಅದೇ ರೀತಿಯಲ್ಲಿ ಒಂದು ತಟ್ಟೆಯಲ್ಲಿ ಬೇವು ಬೆಲ್ಲವನ್ನು ಸಿದ್ಧ ಮಾಡಿಕೊಂಡು ಅದನ್ನು ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅನಂತರ ನೀವು ಮನೆ ಮಂದಿ ಸೇವನೆ ಮಾಡಬೇಕು. ಬೇರೆಯವ್ರಿಗೂ ಕೂಡ ಬೇವು ಬೆಲ್ಲವನ್ನು ಹಂಚಬೇಕು. ಇಲ್ಲಿ ದೇವರ ಮನೆಯನ್ನು ಇನ್ನೂ ಸುಂದರವಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಕಮಲದ ರಂಗೋಲಿ. ಕಮಲ ಲಕ್ಷ್ಮೀ ದೇವಿಯ ಸ್ವರೂಪ ಅಂತ ಹೇಳ್ತಾರೆ. ದೇವರ ಮನೆಯಲ್ಲಿ ಯಾವುದೇ ರಂಗೋಲಿ ಹಾಕಿದ್ರೂ ಕೂಡ ಅದು ದೇವರಿಗೆ ಸಂಬಂಧಿಸಿದಂಥ ರಂಗೋಲಿಯನ್ನೇ ಹಾಕಬೇಕಾಗತ್ತೆ. ಕಮಲ, ಶಂಖ, ಚಕ್ರ, ಗದೆ, ಗೋಪಾದ, ಲಕ್ಷ್ಮೀಪಾದ, ವಿಷ್ಣುಪಾದ, ಸೂರ್ಯ, ಚಂದ್ರ, ಓಂ, ಸ್ವಸ್ತಿಕ್ ಈ ರೀತಿಯಾಗಿ ಯಾವ್ಯಾವ ಸಂಕೇತಗಳು ನಾವು ದೇವರನ್ನು ಪ್ರತಿಬಿಂಬಿಸುತ್ತೋ ಆ ರಂಗೋಲಿಗಳನ್ನು ದೇವ್ರ ಮನೆಯಲ್ಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಪೂಜೆಗೆ ಇವಾಗ ಎಲ್ಲ ಸಿದ್ಧತೆ ಆಗಿದೆ. ತೀರ್ಥವನ್ನು ತಯಾರು ಮಾಡ್ಕೋಬೇಕು. ತೀರ್ಥ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಇವಾಗ ತೀರ್ಥದ ಪುಡಿ ಅನ್ನೋದು ಸಿಗ್ತಾ ಇದೆ. ಇದ್ರ ಬಗ್ಗೆ ನಿಮಗೆ ಹೇಳಲೇಬೇಕು. ಸಪ್ರೇಟಾಗಿ ವಿಡಿಯೋ ಮಾಡಿ ನಾನು ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳಿಸ್ತೀನಿ. ಇದರಿಂದ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ, ಹಾಗೆ ಯಾವ್ಯಾವ ರೀತಿಯಲ್ಲಿ ನಾವು ಈ ತೀರ್ಥದ ಪುಡಿಯನ್ನು ಉಪಯೋಗ ಮಾಡ್ಬೋದು ಅಂತ. ತುಂಬಾ ಸರಳ. ಒಂದು ಚಿಟಿಕೆ ತೀರ್ಥದ ಪುಡಿಯನ್ನು ನೀರಿಗೆ ಹಾಕಿದ್ರೆ ಸಾಕು. ದೇವಸ್ಥಾನದಲ್ಲಿ ನಮಗೆ ತೀರ್ಥ ಏನು ಸಿಗುತ್ತಲ್ಲ ಆ ರೀತಿಯಾದಂತಹ ತೀರ್ಥವನ್ನು ಮನೆಯಲ್ಲೇ ತಯಾರು ಮಾಡ್ಕೊಬೋದು. ಏಲಕ್ಕಿ, ಲವಂಗ, ಹಾಗೆ ಜಾಕಾಯಿ, ಜಾಪತ್ರೆ ಎಲ್ಲ ಹಾಕಿ ತಯಾರು ಮಾಡಿರುವಂಥ ಏಲಕ್ಕಿ ಪುಡಿ ಇದು ತುಂಬಾ ಸುಗಂಧ ಭರಿತವಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ತೀರ್ಥ ಮಾಡೋದಕ್ಕೆ ಅಂತ ಮಾತ್ರನೇ ಅಲ್ಲದೆ ಈ ಪುಡಿಯನ್ನು ಕಳಸ ಸ್ಥಾಪನೆ ಮಾಡುವಾಗ ಹಾಕ್ಬೋದು, ಅಭಿಷೇಕ ಮಾಡುವಾಗ ದೇವರ ವಿಗ್ರಹಗಳಿಗೆ ಬೆರೆಸ್ಕೊಬೋದು ಆ ನೀರಿಗೆ, ಅಭಿಷೇಕ ಮಾಡುವಂಥ ನೀರಿಗೆ. ಜೊತೆಗೆ ಪ್ರತಿದಿನ ನೀವು ಹಾಲು ಕುಡಿತೀರಲ್ಲ, ಆ ಹಾಲಿಗೂ ಕೂಡ ಒಂದು ಚಿಟಿಕೆ ಈ ತೀರ್ಥದ ಪುಡಿಯನ್ನು ಹಾಕಿ ಕುಡಿದ್ರೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ದೇವರ ಪ್ರಸಾದ ತಯಾರಿಸುವಾಗೂ ಕೂಡ ಒಂದು ಚಿಟಿಕೆ ತೀರ್ಥದ ಪುಡಿಯನ್ನು ಹಾಕಿ ನೀವು ತಯಾರು ಮಾಡಿದ್ರೆ ಏಲಕ್ಕಿ ಪುಡಿ ಸಪ್ರೇಟಾಗಿ ಸೇರಿಸೋವಂಥ ಅಗತ್ಯ ಇರೋದಿಲ್ಲ. ದೇವಸ್ಥಾನದಲ್ಲಿ ಸಿಗುತ್ತಲ್ಲ ನಮಗೆ ಪೊಂಗಲ್ಲು ಅಥವಾ ಬೇರೆ ಯಾವುದೇ ಸಿಹಿ ಪ್ರಸಾದಗಳು, ಅದೇ ರೀತಿಯಾದಂಥ ಅನುಭವವನ್ನು ನಾವು ಮನೆಯಲ್ಲೇ ಹೊಂದಬಹುದು. ನಿಮಗೂ ಕೂಡ ಈ ತೀರ್ಥದ ಪೌಡರ್ ಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಅವರ ನಂಬರ್ ಕೊಡ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ತರಿಸ್ಕೊಬೋದು. ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಹಾಗೆ ಪ್ರೈಸು ಕೂಡ ತುಂಬಾ ಕಡಿಮೆ. ನಿಮಗೆ ಎರಡು ಸೈಜಲ್ಲಿ ಈ ಒಂದು ತೀರ್ಥದ ಪೌಡರ್ ಸಿಗತ್ತೆ.
ಈಗ ಪೂಜೆಗೆ ಎಲ್ಲ ಸಿದ್ಧ ಆಗಿದೆ. ಮೊದಲಿಗೆ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಹಾಗೆ ನಿಮ್ಮ ಮನೆ ದೇವರ ಸ್ಮರಣೆಯನ್ನು ಮಾಡ್ಕೊಳ್ತಾ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಶುರು ಮಾಡೋಣ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪವನ್ನು ಹಚ್ಚುವಾಗ ಹೇಳ್ಕೊಳ್ಳುವಂತಹ ಮಂತ್ರ ಇದು. ದೀಪವನ್ನು ಹಚ್ಚಿ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಅಗರಬತ್ತಿ ಹಚ್ಕೊಂಡು ಧೂಪವನ್ನು ತೋರಿಸಿ, ಹಾಗೆ ನೀವು ನೈವೇದ್ಯಕ್ಕೆ ಅಂತ ಇಟ್ಕೊಂಡಿರೋದನ್ನು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಕಾಯನ್ನು ಒಡೆದು ನೈವೇದ್ಯ ಮಾಡಬೇಕು. ಕೊನೆಯದಾಗಿ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿ ಮಾಡಿ ಅನಂತರ ಮನೆಗೆ ಪೂರ್ತಿಯಾಗಿ ಸಾಂಬ್ರಾಣಿ ಧೂಪವನ್ನು ಹಾಕಬೇಕಾಗತ್ತೆ. ಇನ್ನು ಯುಗಾದಿ ಹಬ್ಬದ ದಿವಸ ಮೊದಲೇ ಹೇಳ್ದಾಗೆ ಬರೀ ದೇವರ ಪೂಜೆ ಅಲ್ಲದೆ ನಮ್ಮ ಪೂರ್ವಜರ ಸ್ಮರಣೆಯನ್ನು ಮಾಡಬೇಕು, ಅವ್ರಿಗೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ಹಾಗಾಗಿನೇ ಸುಮಾರು ಜನ ಸಮಾಧಿಗಳಿಗೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರ್ತಾರೆ. ಅವ್ರಿಗೆ ಅಂತ ಹೊಸ ಬಟ್ಟೆಗಳನ್ನು ತೊಗೊಂಡು ಬಂದು ಹಾಗೆ ಮನೆಯಲ್ಲಿ ನಾವು ಅವತ್ತಿನ ದಿವಸ ಹಬ್ಬದ ಅಡುಗೆ ಏನೇನು ಮಾಡಿರ್ತೀವೋ ಅದೆಲ್ಲದನ್ನು ಕೂಡ ತಗೊಂಡೋಗಿ ಇಟ್ಟು ಪೂಜೆಯನ್ನು ಮಾಡ್ಕೊಂಡು ಬರ್ತಾರೆ. ಸಮಾಧಿ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಬರೋದಕ್ಕಾಗಲ್ಲ ಅಂತ ಅನ್ನೋರು ಮನೆಯಲ್ಲೇ ಅವರ ಫೋಟೋಗಳಿದ್ದರೆ ಫೋಟೋಗೆನೆ ಅರ್ಶಿನ ಕುಂಕುಮ ಇಟ್ಟು ಹಾಗೆ ಹೂಗಳನ್ನು ಇಟ್ಟು ಅವ್ರಿಗೆ ಅಂತ ಬಟ್ಟೆಗಳನ್ನು ತಗೊಂಡು ಬಂದಿದ್ದರೆ ಆ ಬಟ್ಟೆಗಳನ್ನು ಆ ಫೋಟೋ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಸಾಂಬ್ರಾಣಿ ಧೂಪವನ್ನು ಹಾಕಿ ಮನಸ್ಸಿನಲ್ಲೇ ಅವರ ಸ್ಮರಣೆಯನ್ನು ಮಾಡ್ತಾ ಅವರಿಂದ ಆಶೀರ್ವಾದವನ್ನು ಪಡಿಬೇಕು. ಅಷ್ಟೇ ಅಲ್ಲದೆ ಅವತ್ತಿನ ದಿವಸ ನಿಮ್ಮ ಗ್ರಾಮ ದೇವತೆ ಅಥವಾ ಊರಿನ ದೇವತೆ ಯಾರಿರ್ತಾರೋ ಅವರಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಬೇಕು. ಪ್ರತಿಯೊಂದು ಗ್ರಾಮಗಳಿಗೂ ಕೂಡ ಗ್ರಾಮ ದೇವತೆ, ಮಾರಮ್ಮ ಈ ರೀತಿಯಾಗಿ ಇರುತ್ತಲ್ಲ, ಅಂತಹ ದೇವರುಗಳಿಗೆ ಮೊಸರನ್ನವನ್ನು ನೈವೇದ್ಯವಾಗಿ ಇಟ್ಟು ಮೊಸರನ್ನದ ಜೊತೆ ಸ್ವಲ್ಪ ಬೇವಿನ ಸೊಪ್ಪು ಕೂಡ ತಗೊಂಡೋಗಿಟ್ಟು ಪೂಜೆಯನ್ನು ಮಾಡಿಕೊಂಡು ಬರಬೇಕಾಗತ್ತೆ. ಇನ್ನು ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆ ಹಾಗೆ ಹೂವನ್ನು ಮನೆ ದೇವರಿಗೆ ಅರ್ಪಿಸಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ಬೇವು ಬೆಲ್ಲವನ್ನು ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಸವಿದು ಈ ವರ್ಷ ನಮ್ಮ ಬಾಳಲ್ಲಿ ಸುಖ ದುಃಖ ಎಲ್ಲವೂ ಕೂಡ ಸಮನಾಗಿರಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಹಬ್ಬವನ್ನು ಸಮಾಪ್ತಿಗೊಳಿಸ್ಬೋದು. ಈ ರೀತಿಯಾಗಿ ಸರಳವಾಗಿ ಹಾಗೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ರೆ ಹಬ್ಬಕ್ಕೆ ಒಂದು ಅರ್ಥ ಅನ್ನೋದು ಸಿಗುತ್ತೆ. ಈ ಯುಗಾದಿ ಹಬ್ಬ ನಿಮ್ಮೆಲ್ಲರಿಗೂ ಶುಭವನ್ನು ತಂದುಕೊಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.